ಇವತ್ತು ನಮ್ಮ ಹಾ?
ನಡೀತಾ ಇದೆ. ಪದಾಧಿಕಾರಿಗಳ ಸಭೆ ಮಾಡಿದ್ರೆ, ಅದಾದ ನಂತರ ಕೋರ್ ಕಮಿಟಿ ಸಭೆ ಮಾಡ್ತಾ ಇದ್ದೀರಿ. ಏನೇನು ಚರ್ಚೆ ಆಯಿತು?
ಏನಿಲ್ಲ, ಇವತ್ತು ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಉಸ್ತುವಾರಿಗಳಾದಂಥ, ಪಾರ್ಲಿಮೆಂಟ್ ಎಲೆಕ್ಷನ್ ಉಸ್ತುವಾರಿಯಾದಂಥ ರಾಧಾ ಮೋಹನ್ ಅಗ್ರವಾಲ್ ಅವರು ಮತ್ತು ರಾಜೇಶ್, ನಮ್ಮ ಪಕ್ಷದ ರಾಜ್ಯದ ಜನರಲ್ ಸೆಕ್ರೆಟರಿ ಸಂಘಟನೆ, ಅವರು ಇಬ್ಬರು ಬಂದಿದ್ದಾರೆ ಮತ್ತು ಅವರು ಪ್ರತಿಯೊಂದು ಲೋಕಸಭಾ ಕ್ಷೇತ್ರಕ್ಕೂ ವಿಸಿಟ್ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿಯೂ ಸಹಿತ ಆಗಲೇ 5 ಗಂಟೆಯಿಂದ ಅವರು ಪದಾಧಿಕಾರಿಗಳ ಸಭೆ ಮತ್ತು ಪ್ರಮುಖರ ಸಭೆಯನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಮುಂದೆ ಇನ್ನೊಂದು 5-10 ನಿಮಿಷದಲ್ಲಿ ಕೋರ್ ಕಮಿಟಿ ಸಭೆಯನ್ನು ನಡೀತದೆ. ಬಹಳ ಮುಖ್ಯವಾಗಿ ಇವತ್ತು ಬೂತ್ ಮಟ್ಟದಲ್ಲಿ ಏನು ಕಾರ್ಯಚಟುವಟಿಕೆ ನಡೆದಿದೆ, ಬೂತ್ ಮಟ್ಟದಲ್ಲಿ ಏನು ಪಕ್ಷದ ಸಂಘಟನೆ ನಡೆದಿದೆ ಮತ್ತು ಎಲ್ಲ ಬೂತ್ ಮಟ್ಟದ ಪದಾಧಿಕಾರಿಗಳ ಆಯ್ಕೆ ಮತ್ತು ಅದಕ್ಕೆ ಯಾರು ಮುಖ್ಯಸ್ಥರಿರ್ತಾರೆ, ಇದೆಲ್ಲವೂ ಆಗಿದೆ ಇಲ್ಲ ಅನ್ನುವಂಥದ್ದು ಅವರೆಲ್ಲವೂ ಪ್ರತಿಯೊಬ್ಬರನ್ನು ಎಲ್ಲಿ ಪ್ರತಿಯೊಬ್ಬ ಘಟಕದ ಅಧ್ಯಕ್ಷರು ಕರೆದು ಮಾತಾಡಿ ವಿವರಣೆ ಪಡ್ಕೊಂಡಿದ್ದಾರೆ. ಮತ್ತು ಎಲ್ಲಿ ಆಗಿಲ್ಲ ಅದು ಆದಷ್ಟು ಬೇಗನೆ ಕಂಪ್ಲೀಟ್ ಮಾಡಬೇಕು ಮತ್ತು ಬೂತ್ ಮಟ್ಟ ಸ್ಟ್ರೆಂಥನ್ ಆದರೆ ಇವತ್ತು ಪಕ್ಷ ಚುನಾವಣೆಯಲ್ಲಿ ಯಶಸ್ವಿಯಾಗಿ ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಅನ್ನುವಂಥದ್ದು ಮೂಲವಾದಂಥ ಮಂತ್ರ. ಅದಕ್ಕೆ ಹೆಚ್ಚು ಒತ್ತು ಕೊಡುವಂಥ ಕೆಲಸ ಆಗಿದೆ.
ಸರ್, ಈ ಹಿಂದೆ ಟಿಕೆಟ್ ಅನ್ನು ತೆಗೆದುಕೊಂಡವರು ರೇವಣ್ಣ ಅವರಾಗಿರ್ಬೋದು, ಕೆಲವೊಂದಿಷ್ಟು ಜನ ಬರ್ತಾನೆ ಇಲ್ಲ, ಅಂತರ ಕಾಯ್ದುಕೊಳ್ತಾರೆ.
ಇಲ್ಲ ನೋಡಿ.
ಅದು ಏನಾಗ್ಬಿಟ್ಟಿದೆ, ಹಳಬ್ರು ಹೊಸಬ್ರು ಅನ್ನೋ ತರ ನಿಮ್ಮ ಪಕ್ಷ.
ನೋಡಿ, ಒಂದು ನಾನು ಹೇಳ್ತೀನಿ, ನಾನು ಚಿಕ್ಕ ರೇವಣ್ಣವರಿಗೆ 2-3 ಸಲ ಟೆಲಿಫೋನ್ ಮುಖಾಂತರ ಮಾತಾಡಿದ್ದೇನೆ. ಅವರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದೆ, ನನಗೆ ತಿಳಿಸಿದ್ದಾರೆ ಅವರು. ಆರೋಗ್ಯದ ಸಮಸ್ಯೆ ಇದೆ, ಅದಕ್ಕಾಗಿ ಚುನಾವಣೆಯಲ್ಲಿ ಸಕ್ರಿಯವಾಗಿ ನಾನು ಭಾಗವಹಿಸ್ತೀನಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಅವರು ಕೂಡ ಇದ್ದಂಥ ಅವರೇ ಬೆಂಬಲಿಗರಿದ್ದಾರೆ. ಅವರು ಸಹಿತ ನಿನ್ನೆ ನಾನು ನನ್ನ ಜೊತೆ ಸಮಾಲೋಚನೆ ಮಾಡಿದರು ಮತ್ತು ಮಾಜಿ ಶಾಸಕರಂತ ಹಿರಿಯ ನಾಯಕರಂತ ಮಹದೇವಪ್ಪ ಯಾದವಾಡವರು ಸಹಿತ ನನ್ನ ಜೊತೆ ಸಮಾಲೋಚನೆ ಮಾಡಿದರು. ಎಲ್ಲರೂ ಕೂಡ್ಕೊಂಡು ಇವತ್ತು ಅಲ್ಲಿ ಈ ರಾಮದುರ್ಗದಲ್ಲಿ ಎಲ್ಲರೂ ಸಂಘಟಿತರಾಗಿ ಕೆಲಸ ಮಾಡ್ತೀವಿ, ಎಲ್ಲರೂ ಒಗ್ಗಟ್ಟಿಸಿ ಕೆಲಸ ಮಾಡ್ತೀವಿ ಅನ್ನುವಂಥದ್ದು ನಿನ್ನೆ ಮಾತುಕತೆ ಆಗಿದೆ.
ರಾಮದುರ್ಗ, ಸವದತ್ತಿ ಮತ್ತು ಬೈಲಹೊಂಗಲದಲ್ಲಿ ಮೂಲ ಮತ್ತು ವಲಸೆ.
ಯಾವುದು ಯಾವುದು ಇವತ್ತು ನಾನು ಆಲ್ಮೋಸ್ಟ್ ಸೌದತ್ತಿಯ ಕೆಲವೊಂದು ಗ್ರಾಮಗಳಿಗೆ, ಸುಮಾರು 8 ಗ್ರಾಮಗಳಿಗೆ ವಿಸಿಟ್ ಮಾಡಿದ್ದೆ. ಎಲ್ಲ ನಾಯಕರು ನಮ್ಮ ಜೊತೆ ಇದ್ದರು ಮತ್ತು ಯಾವುದೇ ಹಳಬರು ಮತ್ತು ಹೊಸಬರು ಅನ್ನುವಂಥದ್ದು ಯಾವುದೂ ಡಿಫ್ರೆನ್ಸ್ ಇಲ್ಲ. ಎಲ್ಲರೂ ಕೂಡ್ಕೊಂಡು ಕೆಲಸ ಮಾಡ್ತಾರೆ.
ಅಲ್ಲ, ಈ ಕಾರ್ಯಕರ್ತರಲ್ಲಿ ಮತ್ತು ಮತದಾರರಲ್ಲಿ ಏನ್ ಇಟ್ಕೊಂಡು ನೀವು ಎಲೆಕ್ಷನ್ ನೀವು ವೋಟ್ ಹಾಕಂತ ಕೇಳ್ತಾ ಇದ್ದೀರಿ? ನಿಮ್ಮ ಅಜೆಂಡಾ ಏನು ಅಂತ ಕೇಳ್ತಾರೆ.
ನೋಡಿ, ಒಂದು ನಾನು ಹೇಳ್ತೀನಿ, ಈಗ ಅಜೆಂಡಾ ಈಗ ಜನರೇ ಹೇಳಾಕತ್ತಿದ್ದಾರೆ. ಇವತ್ತು ಲೋಕಸಭಾ ಚುನಾವಣೆ ರಾಷ್ಟ್ರೀಯ ವಿಚಾರಧಾರೆ, ರಾಷ್ಟ್ರೀಯತೆ ಮತ್ತು ರಾಷ್ಟ್ರದ ಭದ್ರತೆ ಮತ್ತು ಹಲವಾರು ವಿಚಾರಗಳು ಇಟ್ಕೊಂಡು ರಾಷ್ಟ್ರದ ನಾಯಕರು ಯಾರಿರಬೇಕು, ಮುಂದಿನ ಪ್ರಧಾನಮಂತ್ರಿ ಯಾರಿರಬೇಕು ಅನ್ನುವಂಥ ಆ ಒಂದು ಹಿನ್ನೆಲೆ ಇಟ್ಟುಕೊಂಡು ಇವತ್ತು ಚುನಾವಣೆ ನಡೀತಾ ಇದೆ ಮತ್ತು ಜನರಲ್ಲಿ ಸಹಿತ, ಜನಸಾಮಾನ್ಯರಲ್ಲಿ ಸಹಿತ ಅದೇ ರೀತಿಯಾದಂಥ ಚರ್ಚೆ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿಯವರು ಇನ್ನೊಂದು ಬಾರಿ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಆಶಯಗಳನ್ನು ಪ್ರತಿಯೊಂದು ಎಲ್ಲೆಲ್ಲಿ ನಾವು ಹೋಗ್ತೀವಿ, ಜನರೇ ಇವತ್ತು, ಜನಸಾಮಾನ್ಯರೇ ಇವತ್ತು ವ್ಯಕ್ತಪಡಿಸ್ತಾ ಇದ್ದಾರೆ.
ರಾಷ್ಟ್ರೀಯ ವಿಚಾರಗಳ ಮೇಲೆ
ನೋಡಿ, ನಾವೊಂದು ಹೇಳ್ತೀನಿ, ಅದು ಹೊರಗಡೆ ಚರ್ಚೆ ಆಗಬೇಕು. ಯಾಕಂದ್ರೆ ಪ್ರತಿಪಕ್ಷದವ್ರಿಗೆ ಇವತ್ತು ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡಲಿಕ್ಕೆ ಅಥವಾ ಬಿಜೆಪಿ ಬಗ್ಗೆ ಮಾತಾಡಲಿಕ್ಕೆ ಯಾವುದೇ ಇಶ್ಯೂಗಳಿಲ್ಲ, ವಿಚಾರಗಳಿಲ್ಲ, ವಿಷಯಗಳಿಲ್ಲ. ಆ ಹಿನ್ನೆಲೆಯಲ್ಲಿ ಅವ್ರು ಬೇರೆ ಬೇರೆ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೆ ಬಿಡ್ತಾರೆ. ಆದರೆ ಜನಸಾಮಾನ್ಯರಲ್ಲಿ ನಾವು ಹೋಗಿ ಕೇಳಿದಾಗ ಅವ್ರಿಗೆ ಸರ್ಪ್ರೈಸ್ ಆಗಿ ಹೋಗಿ ಕೇಳ್ರಿ, ಅವ್ರು ಹೇಳ್ತಾರೆ ನರೇಂದ್ರ ಮೋದಿ ಅವರು ಇನ್ನೊಂದ್ಸಲ ಪ್ರಧಾನಮಂತ್ರಿ ಆಗಬೇಕು, ಅವರು ಒಬ್ಬ ಯೋಗ್ಯ ನಾಯಕರು, ಅವರು ದೇಶವನ್ನು ರಕ್ಷಣೆ ಮಾಡುವಂತದ್ದು ಏನಿದ್ರೆ ಬಲಿಷ್ಠ ಆಗಬೇಕಿದ್ರೆ ಅದು ನರೇಂದ್ರ ಮೋದಿ ಅವರ ಕಣ್ಣಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದು ಓಪನ್ ಆಗಿ ಹೇಳ್ತಾ ಇದ್ದಾರೆ.
ನಾಳೆ ಗೋಕಾಕ್ ಅರಭಾವಿಲಿ ದೊಡ್ಡ ಸಭೆಗಳನ್ನ ಮಾಡ್ತಾ
ನಾಳೆ ಗೋಕಾಕು ಬೆಳಿಗ್ಗೆ 11 ಗಂಟೆಗೆ ಮತ್ತು 4 ಗಂಟೆಗೆ ಅರಭಾವಿಯಲ್ಲಿ ಬೃಹತ್ವಾದಂತಹ ಸಮಾವೇಶ ನಡೀತಾ ಇದೆ. ಬೂತ್ ಮಟ್ಟದ ಕಾರ್ಯಕರ್ತರು ಮತ್ತು ಇನ್ನಿತರ ಎಲ್ಲರ ಸಮಾವೇಶ ಪದಾಧಿಕಾರಿಗಳದ್ದು ನಡೀತಾ ಇದೆ. ಬಹಳ ಒಂದು ಯಶಸ್ವಿ ಕಾರ್ಯಕ್ರಮ ಅಲ್ಲಿ ಆಗ್ತಾ ಇದೆ.
ಜಾರಕಿಹೊಳಿ ಸೋದರರು
ರಮೇಶ್ ಜಾರಕಿಹೊಳಿ ಅವರು ಇಲ್ಲಿ ಬಂದಿದ್ದಾರೆ, ಈ ಸಭೆಯಲ್ಲಿ ಭಾಗ.
ಬಂದಿದ್ದಕ್ಕೆ ನಮ್ದು ಇದಿಲ್ಲ. ಬಟ್ ಯಾಕೋ ಮಾಧ್ಯಮದಲ್ಲಿ ಅಂತರ ಕಾಯ್ದುಕೊಳ್ತಾ, ಯಾಕೆ ನೀವು ಹೈಕಮಾಂಡ್ ಏನಾದ್ರು ಮಾತಾಡಕ್ ಹೋಗ್ಬೇಡಿ, ವಿವಾದಕ್ಕೆ
ಅವರು ಅದು ಅವ್ರು ಅದಕ್ಕೆ ಅವ್ರಿಗೆ ಬಿಟ್ಟಿದ್ದು, ಅದು ನಿಮಗೆ, ಅದಕ್ಕೆ ಅವ್ರಿಗೆ ಬಿಟ್ಟಿದ್ದು, ನಿಮಗೆ ಬಿಟ್ಟಿದ್ದು.
ಅವರೇ ಹೆದರಿದ್ರ ಅಂತ.
ಅದ್ರ ಬಗ್ಗೆ ನಾ ಇಂಟರ್ವ್ಯೂ ಏನ್ ಮಾಡೋದು?
ನಾಮಪತ್ರ ಯಾವಾಗ ಸಲ್ಲಿಸ್ತೀರಿ, ಯಾರ್ಯಾರು ಬರ್ತಾರೆ?
15ನೇ ತಾರೀಕಿಗೆ ಸಲ್ಲಿಸಬೇಕಂತ ಈಗ ನಿರ್ಧಾರ ಮಾಡಿದ್ದೇನೆ.
ಶಕ್ತಿ ಪ್ರಶ್ನೆ ಆಗುತ್ತೆ ಸರ್ ಮತ್ತೊಮ್ಮೆ.
ನೋಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬಂದೇ ಬರ್ತಾರೆ. ಈಗಾಗಲೇ ನಾನು ಎಲ್ಲೆಲ್ಲಿ ಹೋಗ್ತಿದ್ದೀನಿ, ಬೇರೆ ಬೇರೆ ತಾಲೂಕು ಹೋದಾಗ ಪ್ರತಿಯೊಬ್ಬರು ಕೇಳ್ತಾರೆ, ನಾಮಪತ್ರ ಯಾವಾಗ ಸಲ್ಲಿಸ್ತೀರಿ, ನಾವು ಬರ್ತೀವಿ. ಬೇರೆ ಕಡೆಯಿಂದ ಫೋನ್ ಬರ್ತಾವ, ನೀವು ಯಾವ ನಾಮಪತ್ರ ಸಲ್ಲಿಸ್ತೀರಿ, ನಾವು ಬರ್ತೀವಿ ಅನ್ನುವಂಥದ್ದು. ಈ ರೀತಿಯಾದಂತಹ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬೆಂಬಲಿಗರು ಮತ್ತು ಅಭಿಮಾನಿಗಳು ಬಂದೇ ಬರ್ತಾರೆ.
ನಾಯಕರು ಸರ್?
ಅದನ್ನೆಲ್ಲ ವಿಚಾರ ಮಾಡ್ತಾ ಇದ್ದೀನಿ. ಅದನ್ನ ಅಲ್ಲಿ ಕನ್ಫರ್ಮ್ ಆದ್ಮೇಲೆ ನಾನು ಡಿಕ್ಲೇರ್ ಮಾಡ್ತೇನೆ. Thank you.